ಸೊಪ್ಪುಗಳನ್ನು ನಾವು ಅಲ್ಲಿ ಹುಡುಕ್ತಿರ್ತೇವೆ. ಸಾರ್ ಇದು ನ್ಯಾಚುರಲ್ ಇದೆಯಾ, ಸರ್ ಇದು ಫ್ರೆಶ್ ಆಗಿದೆಯಾ ಅಂತೇಳಿ ನಾವು ಅಲ್ಲಿ ಚರ್ಚೆ ಮಾಡ್ತೇವೆ. ನಮ್ಮ ಮನೆಯಲ್ಲಿ ಅಮೃತನ ಇಟ್ಕೊಂಡು ಬೀದಿಲಿ ಚರಂಡಿ ನೀರಿಗೆ ಸುತ್ತದ ರೀತಿಯಲ್ಲಿ ಇದನ್ನು ನಾವು ಉಪಯೋಗಿಸಿಲ್ಲ ಅಂತ ಹೇಳಿದ್ರೆ ನಾವು ಮೂರ್ಖರು ಅಂತೇಳಿ ಅರ್ಥ. ಯಾಕಂದರೆ ಇದರಷ್ಟು ಸಾವಯವ ಯಾವುದೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಕಡ್ಡಿಯನ್ನು ಆಯ್ಕೆ ಮಾಡಿ ಒಂದು 2-3 ಕಡ್ಡಿಯನ್ನು ಒಟ್ಟು ಮಾಡಿ ನೆಡಬಹುದು. ಗೊಬ್ಬರಗಳು ಬೇಕಾಗಿಲ್ಲ, ರಸಗೊಬ್ಬರ ಅಂತಲ್ಲ, ಯಾವುದೇ ಹಟ್ಟಿ ಗೊಬ್ಬರ, ಜೀವಾಮೃತ ಏನು ಬೇಕಾಗಿಲ್ಲ. ಕಳೆ ಗಿಡಗಳ ರೀತಿಯಲ್ಲಿ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಬಲೆಬೆಟ್ಟು. ಕೃಷಿಯ ಬಗ್ಗೆ ಬೇರೆ ಬೇರೆ ಸಂಗತಿಯನ್ನು ತೋರಿಸ್ತೇನೆ. ಯಾವುದನ್ನು ಸಾವಯವ ರೀತಿಯಲ್ಲಿ ಬೆಳಿಬೋದು ಅನ್ನುವಂಥದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅಂಥದ್ರಲ್ಲಿ ಸಾವಯವ ಅಂತ ಹೇಳಿದ್ರೆ ಅತ್ಯಂತ ಸುಲಭವಾಗಿ ಬೆಳೆಯುವಂಥ ಕೃಷಿಯನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇವತ್ತು ನಾನು ತೋರಿಸುವಂಥದ್ದು ವಿಟಮಿನ್ ಸೊಪ್ಪು ಅಂತೇಳಿ. ನಿಮಗೆ ಇದು ಅತ್ಯಂತ ಸುಲಭದಲ್ಲಿ ಇದು ನಿಮ್ಮ ಮನೆಯ ಪಕ್ಕದಲ್ಲಿ ಬೆಳೀತದೆ. ಇದಕ್ಕೆ ಯಾವುದೇ ಗೊಬ್ಬರಗಳು ಬೇಕಾಗಿಲ್ಲ, ರಸಗೊಬ್ಬರ ಅಂತಲ್ಲ, ಯಾವುದೇ ಹಟ್ಟಿ ಗೊಬ್ಬರ, ಜೀವಾಮೃತ ಏನು ಬೇಕಾಗಿಲ್ಲ. ಕಳೆ ಗಿಡಗಳ ರೀತಿಯಲ್ಲಿ ಇದು ಬೆಳೀತದೆ. ಅಂತ ಒಂದು ಗಿಡವನ್ನು ತೋರಿಸೋದಕ್ಕೋಸ್ಕರ ನಿಮಗೆ ಬಂದಿದೆ, ನಮ್ಮ ಮನೆಯ ಪಕ್ಕ ಇದೆ. ಇದನ್ನು ನೆಡುವುದನ್ನು ಕೂಡ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೇನೆ. ವಿಟಮಿನ್ ಸೊಪ್ಪು ಅಂತ ಹೇಳಿದ್ರೆ ನಿಮಗೆ ತುಂಬಾ ಜನರಿಗೆ ಏನು ಅಂತ ಆಗ್ಬೋದು, ಆದ್ರೆ ಈ ಸೊಪ್ಪಿಗೆ ನಮ್ಮಲ್ಲಿ ವಿಟಮಿನ್ ಸೊಪ್ಪು ಅಂತ ಹೇಳುವಂಥದ್ದು. ಇದು ನಿಮ್ಮ ಎಲ್ಲ ಮನೆಯ ಪಕ್ಕದಲ್ಲಿ ಇರ್ತದೆ. ಆದ್ರೆ ಇವತ್ತು ಇದನ್ನು ಕಳೆ ಅಂತ ಹೇಳಿ ಎಲ್ಲರೂ ಕಟ್ ಮಾಡಿದ ಪರಿಣಾಮವಾಗಿ ಇಷ್ಟೊಳ್ಳೆ ಒಂದು ಸೊಪ್ಪಿನ ಉತ್ಪನ್ನ ಹೋಗಿದೆ. 1 ರೂಪಾಯಿ ಖರ್ಚಿಲ್ಲದೆ ಮನೆಯ ಪಕ್ಕದಲ್ಲಿ ಸೊಪ್ಪುಗಳು ರೆಡಿ ಆಗ್ತದೆ. ಈ ರೀತಿಯ ಸೊಪ್ಪು ನೋಡಿ, ಈ ರೀತಿ ಕಾಡು ಬೆಳೆದಾಗಿ ಬೆಳೆದಿದೆ ನೋಡಿ. ಇದಕ್ಕೆ ನಿಮ್ಮಲ್ಲಿ ಏನು ಹೆಸರು ಅಂತ ಹೇಳಿ ನೀವು ಹೇಳಿ. ಇದಕ್ಕೆ ಬೇರೆ ಬೇರೆ ಹೆಸರುಗಳೆಲ್ಲ ಇರ್ತದೆ ಮತ್ತು ಬೇರೆ ಬೇರೆ ರೀತಿಯ ಪಲ್ಯ ಸಾಂಬಾರುಗಳನ್ನು ಇದರಲ್ಲಿ ಮಾಡ್ಬೋದು. ತುಂಬಾ ಚೆನ್ನಾಗಿರ್ತದೆ ನೋಡಿ, ಎಷ್ಟು ಸ್ಮೂತ್ ಆಗಿದೆ ನೋಡಿ. ಇದನ್ನು ಕಟ್ ಮಾಡಿದ್ರೆ ನೋಡಿ ಈ ರೀತಿ ಕಟ್ ಆಗುತ್ತೆ. ಇದನ್ನು ಕೊಚ್ಚಿ ಸಾಂಬಾರು ನಾವು ಮಾಡ್ತೇವೆ, ನೀವೆಲ್ಲರೂ ಕೂಡ ಮಾಡ್ಬೋದು. ಇದನ್ನು ನೆಡ್ಲಿಕ್ಕೆ ದೊಡ್ಡ ವಿಷಯ ಏನಿಲ್ಲ, ಕಳೆ ಗಿಡಗಳನ್ನು ನೆಟ್ಟ ರೀತಿಯಲ್ಲಿ ನೆಡಬಹುದು. ಆದ್ರೆ ತುಂಬಾ ಜನರಿಗೆ ಏನಂತ ಹೇಳಿದ್ರೆ ನೆಡುದು ಹೇಗೆ, ನೆಡುದು ಹೇಗೆ ಅಂತೇಳಿ ಎಷ್ಟೋ ಜನರಿಗೆ ನೆಡೋದ್ರ ಬಗ್ಗೆ A to Z ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಇದರ ಎಷ್ಟು ಸಿಂಪಲ್ ಇದೆ ಅನ್ನುವಂಥದ್ದನ್ನು ಬನ್ನಿ ಹೇಗೆ ನೆಡುದು ಅಂತೇಳಿ ತೋರಿಸ್ತೇನೆ. ನೋಡಿ, ಈ ರೀತಿ ಯಾವುದಾದ್ರೂ ಕಡ್ಡಿಯನ್ನು ನಾವು ಆಯ್ಕೆ ಮಾಡ್ಬೇಕು. ಯಾವ ಕಡ್ಡಿ ಆದ್ರೆ ಸ್ವಲ್ಪ ಹಸಿರು ಇಲ್ಲದಿರೋದಾದ್ರೆ ಒಳ್ಳೇದು. ಈ ರೀತಿ ಅದಕ್ಕೆ ತಕ್ಷಣ ಬೇರೆ ಕೊಡ್ತದೆ ಅಂತಿಲ್ಲ. ಈ ರೀತಿ ಕಡ್ಡಿಯನ್ನು ಆಯ್ಕೆ ಮಾಡಿ ಒಂದು 2-3 ಕಡ್ಡಿಯನ್ನು ಒಟ್ಟು ಮಾಡಿ ನೆಡಬಹುದು. ಇದರಲ್ಲಿ ಕಾಯಿಗಳಾಗ್ತದೆ, ಕಾಯಿಗಳ ಬೀಜದಿಂದ ಗಿಡಗಳಾಗ್ತದೆ. ಈ ರೀತಿಯ ಕೋಲುಗಳು ಸುಲಭದಲ್ಲಿ ಆಗ್ತದೆ. ನೋಡಿ, ಇಲ್ಲಿ ಇದರ ಕಾಯಿ ನಿಮಗೆ ಕಾಣ್ಬೋದು. ನಾವು ಸಣ್ಣದಿರಬೇಕಾದ್ರೆ, ಮಕ್ಕಳಿರ್ಬೇಕಾದ್ರೆ ಇದರಲ್ಲೆಲ್ಲ ಆಟ ಆಡ್ತಾ ಇದ್ವಿ. ಇದರಲ್ಲೂ ಕೂಡ ಇದನ್ನು ಕೂಡ ಸಾಂಬಾರಿಗೆ ಹಾಕ್ಲಿಕ್ಕೆ ಆಗ್ತದೆ. ನೋಡಿ, ಇದಕ್ಕೆ ಯಾವುದೇ ಗೊಬ್ಬರಗಳು ಬೇಕಾಗಿರೋದಕ್ಕೆ ಉದಾಹರಣೆ ನೋಡಿ, ನಮ್ಮ ಮನೆ ಪಕ್ಕದಲ್ಲಿ ಆಗಿರುವಂಥದ್ದು ಎಷ್ಟು ಹಚ್ಚ ಹಸಿರಾಗಿ ಬೆಳೆದಿದೆ. ಇದನ್ನು ನಾವು ಉಪಯೋಗಿಸಿಲ್ಲ ಅಂತ ಹೇಳಿದ್ರೆ ನಾವು ಮೂರ್ಖರು ಅಂತೇಳಿ ಅರ್ಥ. ಯಾಕಂದರೆ ಇದರಷ್ಟು ಸಾವಯವ ಯಾವುದೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಇದರಷ್ಟು ಆರೋಗ್ಯವಂತ ಯಾವುದೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಇದಕ್ಕೆ ಮಲ್ಟಿವಿಟಮಿನ್ ಅಂದರೆ ವಿಟಮಿನ್ ಸೊಪ್ಪು ಅಂತ ಹೇಳುವಂಥದ್ದು ಅಂತ ನನಗೆ ಅನ್ನಿಸ್ತದೆ. ಇದನ್ನು ನೆಡುವುದನ್ನು ನಾವು ತೋರಿಸ್ಬೇಕಾಗಿಲ್ಲ, ಆದರೂ ಕೆಲವರಿಗೆಲ್ಲ ಇದನ್ನು ಹೇಗೆ ನೆಡುವುದು ಅಂತೇಳಿ ಡೌಟ್ ಇರ್ತದೆ. ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಒಂದು ತೆಂಗಿನ ಮರ ಇದೆ ನೋಡಿ. ಮೇಲ್ಗಡೆಗೆ ತೆಂಗು ಆಗ್ತಾ ಇದೆ, ನಿಮಗೆ ಕಾಣಬಹುದು. ಅದರ ಪಕ್ಕದಲ್ಲಿ ಪೆಪ್ಪರ್ ಇದೆ. ಮಲ್ಟಿ ಕ್ರಾಪ್ಸ್ಗಳಿದೆಲ್ಲವೂ ಕೂಡ ಒಟ್ಟೊಟ್ಟಿಗೆ ಮಾಡುವಂಥದ್ದು. ಅದರೊಟ್ಟಿಗೆ ನೋಡಿ ಇಲ್ಲಿ ಇದರ ಬುಡದಲ್ಲಿ ನೆಲಬಸಳೆಯನ್ನು ಹಾಕಿದ್ದೇವೆ. ನೋಡಿ ಇಲ್ಲಿ ಇದೆಲ್ಲ ನೆಲಬಸಳೆ. ಮೊನ್ನೆ ಒಂದು ವಾರದ ಹಿಂದೆ ನೆಲಬಸಳೆ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ನೋಡಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಇಲ್ಲಿ ಪಿಂಕ್ ಬದನೆ, ಇದು ಎಣ್ಣೆಗಾಯಿ ಮಾಡ್ತಾರಲ್ಲ ನಾರ್ತ್ ಕರ್ನಾಟಕದಲ್ಲಿ, ಅದರ ಬದನೆ ಸುತ್ತಕ್ಕೆ ನೆಟ್ಟಿದ್ದೇನೆ. ಯಾಕೆ ಇದನ್ನು ನೆಟ್ಟಿದ್ದು ಅಂತ ಹೇಳಿದ್ರೆ, ಇನ್ನು ಬೇಸಿಗೆ ಕಾಲದಲ್ಲಿ ತೆಂಗಿನ ಮರಕ್ಕೆ ನೀರು ಹಾಕಬೇಕು ಮತ್ತು ಗೊಬ್ಬರ ಹಾಕಬೇಕು. ಆ ಎರಡು ಸಂದರ್ಭದಲ್ಲೂ ಇದಕ್ಕೆ ನೀರು ಮತ್ತು ಗೊಬ್ಬರ ಹಾಕಿದರೆ ಸಾಕು, ಅದು ತೆಂಗಿನ ಮರಕ್ಕೆ ಸೇರ್ತದೆ, ಅದ್ರ ಜೊತೆಗೆ ಪೆಪ್ಪರಿಗೆ ಸೇರ್ತದೆ. ಒಂದೇ ಜಾಗದಲ್ಲಿ ಒಂದೇ ನೀರಿನಿಂದ ಮೂರ್ನಾಲ್ಕು ಐಟಮ್ಗಳನ್ನು ಉಳಿಸ್ಲಿಕ್ಕಾಗ್ತದೆ. ನೋಡಿ ಇಲ್ಲಿ ಕಡ್ಡಿ ರೆಡಿ ಮಾಡಿದ್ದೇನೆ, ಮಣ್ಣು ರೆಡಿಯಾಗಿದೆ. ಇದೆರಡು ಮಧ್ಯಕ್ಕೆ ಒಂದೊಂದನ್ನು ಈ ರೀತಿ ಹಾಕಿ ಈ ರೀತಿ ಇಟ್ಟರೆ ಸಾಕು. ಇದು ಇಲ್ಲಿ ಚಿಗುರ್ಲಿಕ್ಕೆ ಶುರು ಆಗುತ್ತೆ, ಇದರಲ್ಲಿ ಗಿಡ ಆಗಲಿಕ್ಕೆ ಶುರು ಆಗುತ್ತೆ. ಇದನ್ನು ನಿಮ್ಮ ಮನೆಯ ಪಕ್ಕದಲ್ಲಿ ನೆಡಿ. ಇದರ ಕಡ್ಡಿಗಳು ನಿಮಗೆ ಬೇಕಾದರೆ ಪೋಸ್ಟ್ ಮುಖಾಂತರ ನಿಮಗೆ ಕಳಿಸ್ಬೋದು. ಇದನ್ನು ಲಿಮಿಟೆಡ್ ಆಗಿದೆ, ಬೇರೆಯವ್ರ ಹತ್ರನೂ ಯಾರ ಹತ್ರ ಆದರೂ ಇದ್ದರೆ ಅದನ್ನು ತಗೊಂಡು ನಿಮಗೆ ಇದನ್ನು ಕಳಿಸ್ಬೋದು. ಸಾವಯವ ಅಂತ ಹೇಳಿದಾಗ ಅದು ಟೊಮೆಟೊನ ಆಗಬೇಕು, ಆಲೂಗಡ್ಡೆನೇ ಆಗಬೇಕು, ಬೀಟ್ರೋಟ್ ಆಗಬೇಕು, ಕ್ಯಾರೆಟ್ ಆಗಬೇಕು ಅಂತಿಲ್ಲ. ಈ ರೀತಿಯ ಪ್ರಕೃತಿಯಲ್ಲಿರುವಂಥ ಸಹಜವಾಗಿ ಬೆಳೆಯುವಂಥದ್ದು ನಾವು ಹೆಚ್ಚು ಆಯ್ಕೆ ಮಾಡಿಕೊಳ್ಬೇಕು. ಆಗ ಅದಕ್ಕೆ ಯಾವುದೇ ಜೀವಾಮೃತ ಬೇಕಾಗಿಲ್ಲ, ಯಾವುದೇ ಹಟ್ಟಿ ಗೊಬ್ಬರವೂ ಕೂಡ ಬೇಕಾಗಿಲ್ಲ. ಅತ್ಯಂತ ಸುಲಭದಲ್ಲಿ ಆಗುವಂಥ ಪ್ರಕೃತಿಯ ಕೊಡುಗೆ ಅಂತ ಅನ್ಕೋಬೋದು. ನಾವು ಇದನ್ನು ಬಿಟ್ಟು ಇನ್ಯಾವುದ್ಯಾವುದೋ ಪೇಟೆಯಲ್ಲಿ ಹೋಗಿ ಅಲ್ಲೇನೋ ಕೆಮಿಕಲ್ ಹಾಕಿರುವಂಥದ್ದು, ಪೆಸ್ಟಿಸೈಡ್ ಹಾಕಿರುವಂಥದ್ದು, ಪ್ರಿಸರ್ವೇಟಿವ್ಸ್ ಹಾಕಿರುವಂಥ ಸೋಪುಗಳನ್ನು ನಾವು ಅಲ್ಲಿ ಹುಡುಕ್ತಿರ್ತೇವೆ. ಸಾರ್ ಇದು ನ್ಯಾಚುರಲ್ ಇದೆಯಾ, ಸಾರ್ ಇದು ಫ್ರೆಶ್ ಆಗಿದೆಯಾ ಅಂತೇಳಿ ನಾವು ಅಲ್ಲಿ ಚರ್ಚೆ ಮಾಡ್ತೇವೆ. ನಮ್ಮ ಮನೆಯಲ್ಲಿ ಅಮೃತನ ಇಟ್ಕೊಂಡು ಬೀದಿಲಿ ಚರಂಡಿ ನೀರಿಗೆ ಸುತ್ತದ ರೀತಿಯಲ್ಲಿ. ಆ ಕಾರಣಕ್ಕೋಸ್ಕರ ನಿಮ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ನೀವು ಇದನ್ನು ನಿಮ್ಮ ಊರಲ್ಲಿ ಇರ್ತದೆ, ನಮಗೆ ಕೇಳಬೇಕಾಗಿಲ್ಲ, ನಿಮ್ಮ ಊರಲ್ಲಿ ಇರ್ತದೆ. ಸಿಕ್ಕಿದರೆ ನಿಮ್ಮ ಊರಲ್ಲಿ ತಗೊಂಡು ನಡಿ. ಇನ್ಯಾರಿಗಾದ್ರೂ ಬೇಕಾದರೆ ನಾವು ಇದನ್ನು ನಿಮಗೆ ಕಳಿಸ್ತೇವೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಂದು ಬಾರಿ.